ನಮಃ. ಭಗವಾನ್ ಸತ್ಯದೇವದ್ವಿಕಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಸದ್ಗುರುನಾಥ ಸತ್ಯಶಾಂತಿ ಶನಿ ಮಹಾರಾಜಾರ್ಥನೇ ನಮೋ ನಮಃ. ನೋಡಿ, ಈ ತಿಂಗಳು ಮೇ ತಿಂಗಳು 5ನೇ ತಾರೀಕು 24ನೇ, 5ನೇ ತಿಂಗಳು 24ನೇ ತಾರೀಕು ಶನಿವಾರ ಶನಿ ಪ್ರದೋಷ ಬರ್ತಾ ಇದೆ. ರೇವತಿ ನಕ್ಷತ್ರದಲ್ಲೇ ಬರ್ತಾ ಇದೆ. ಇವತ್ತು ಈ ಮೀನರಾಶಿ ವಿಭಾಗದಲ್ಲೇ ಬರುತ್ತೆ. ದಯವಿಟ್ಟು ಶನಿ ಪ್ರದೋಷದ ಬಗ್ಗೆ ಗಮನ ಕೊಡಿ. ಶನಿ ಶಾಂತಿ ಇರ್ತಕ್ಕಂಥ ರಾಶಿಗಳೆಲ್ಲರೂ ಕೂಡ ಈ ಶಾಂತಿಗಳನ್ನು ಮಾಡ್ಕೊಳ್ಳೋದು, ಅವತ್ತಿನ ದಿವಸ ಶಾಂತಿ ಮಾಡೋದು ಬಹಳ ಒಳ್ಳೆಯದು. ಆದರೆ ಮುಂಜಾನೆಯಲ್ಲಿ ಇರೋದಿಲ್ಲ ಇದು ಪ್ರದೋಷ, ಸಂಜೆ ವೇಳೆಗೆ ಬರೋದು. ಸಂಜೆ 7:20ಕ್ಕೆ ತ್ರಯೋದಶಿ ಶುರುವಾಗತ್ತೆ. ಆಗ ನಿಮಗೆ ಶನಿ ಪ್ರದೋಷ ಪ್ರಾರಂಭ. ದಯವಿಟ್ಟು ಬೆಳಗ್ಗೆನೆ ಹೋಗ್ಬಿಟ್ಟು ನಾನು ದಾನ ಮಾಡಿಬಿಡ್ತೀನಿ, ಬೆಳಗ್ಗೆನೆ ಹೋಗ್ಬಿಟ್ಟು ನಾನು ಪೂಜೆ ಮಾಡ್ಕೊಂಡು ಬಂದುಬಿಟ್ಟೆ ಆಗೋದಿಲ್ಲ. ಪ್ರದೋಷ ಬರುವ ವ್ಯತ್ಯಾಸಗಳನ್ನು ನಾವು ಅರ್ಥಕೊಂಡು ಮಾಡಬೇಕು. ಸಂಜೆ 7:20ಕ್ಕೆ ತ್ರಯೋದಶಿ ಪ್ರಾರಂಭ ಆಗತ್ತೆ. ಆ ಸಮಯಕ್ಕೆ ಹೋಗಬೇಕು. ಆ ಸಮಯವನ್ನು ಮುಗಿಸ್ಕೊಂಡು ಆ ತ್ರಯೋದಶಿ ಪೂರ್ಣವಾಗಿರುತ್ತೆ. ಆ ಸಮಯದ ಪೂರ್ಣವಾದ ದಿನದಲ್ಲಿ ನೀವು ಮಾಡ್ಬೋದು. ಆ ಪೂರ್ಣ ಇನ್ನು ಇರುವವರೆಗೂ ದೇವಾಲಯಗಳಿಂದ ಎಷ್ಟೊತ್ತವರೆಗೂ ತೆಗೆದಿರುತ್ತೋ ಅದನ್ನು ನೋಡಿಕೊಂಡು ಆ ಸಮಯದಲ್ಲಿ ಒಳಗಡೆ ನೀವು ಹೋಗಿ 7:20 ಮೇಲೆ ಸಮಯದಲ್ಲಿ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ತಿಲ, ಎಳ್ಳು, ಕುಂಬಳಕಾಯಿ, ಬೆಲ್ಲ, ರುದ್ರನ ವಿಭಾಗ ಇಲ್ಲದಂತೆ ಯಾವ ದಾನವಾಗುವುದಿಲ್ಲ. ಆದ ಕಾರಣ ಬೆಲ್ಲವನ್ನು ಇಲ್ಲದಂತೆ ದಯವಿಟ್ಟು ಯಾವ ದಾನಗಳನ್ನು ಮಾಡಬೇಡಿ. ಮತ್ತು ಎಲೆ ಅಡಿಕೆಗೆ ತಾಂಬೂಲ ಸಮೇತವಾಗಿ. ಮತ್ತು ಈ ಮಾಸ ಶನಿಯ ಜನ್ಮ ಮಾಸದ ವಿಭಾಗದಲ್ಲಿ ಸೇರಿಕೊಳ್ಳುತ್ತೆ. ಆದ ಕಾರಣದಿಂದ ದಯವಿಟ್ಟು ಈ ಖರ್ಜೂರ ಬಹಳ ಪ್ರಿಯಕರವಾದಂಥ ವಸ್ತು, ಬಾದಾಮಿ ಬಹಳ ಪ್ರಿಯಕರವಾದಂಥ ವಸ್ತು ಸ್ವಾಮಿಗೆ. ಈಗ ನೇರಳೆ ಹಣ್ಣು ಏನಾದರೂ ಬಂದಿದ್ದರೆ ನೇರಳೆ ಹಣ್ಣನ್ನು ಕೂಡ ನೀವು ಕೊಡಬಹುದು ಸ್ವಾಮಿಗೆ. ನೇರಳೆ ಹಣ್ಣು ಬಹಳಷ್ಟು ಪ್ರಿಯಕರವಾದದ್ದು. ಮಾವಿನ ಹಣ್ಣು ಕೂಡ ಬಹಳಷ್ಟು ಪ್ರಿಯವಾದದ್ದು ಮತ್ತು ದಾಳಿಂಬೆ ಹಣ್ಣು ಕೂಡ ಭಗವಂತನಿಗೆ ಬಹಳ ಪ್ರಿಯಕರವಾದ ಹಣ್ಣುಗಳಲ್ಲಿ ಬರುತ್ತೆ. ದಯವಿಟ್ಟು ನಿಮ್ಮ ಕೈಲಿ ಆದಷ್ಟು ಶಕ್ತಾನುಸಾರ ತಕ್ಕನಂತೆ ಅವತ್ತಿನ ದಿವಸ ದಾನ ಮಾಡಿ, 4 ಜನಕ್ಕೆ ಒಳ್ಳೆಯದಾಗಲಿ. ಆ ದಾನ ಧರ್ಮಾದಿಗಳೆಲ್ಲವೂ ಕೂಡ 4 ಜನಕ್ಕೆ ಉಪಯೋಗ ಆಗುವಂಥದ್ದು ಮಾಡಿ. ಕಬ್ಬಣದ ವಸ್ತುಗಳನ್ನು ಕೊಡಿ ಅಂತ ಹೇಳಿದ ತಕ್ಷಣ ಎತ್ಕೊಂಡು ಹೋಗಿದ್ದೇನೆ, ಕಬ್ಬಣದ ಬಾಂಡ್ಲಿಗಳನ್ನು ಕೊಡ್ತೀರಾ. ದೇವಾಲಯಗಳಲ್ಲಿ ಅದನ್ನು ಬಹಳಷ್ಟು ವೇಸ್ಟ್ ಆಗುತ್ತೆ. ಉಪಯೋಗ ಆಗೋ ರೀತಿಯಲ್ಲಿ ಇರ್ತಕ್ಕಂಥದ್ದು, ನೀವು ಇವಾಗ ಒಂದು ಸ್ಟೀಲ್ ತಟ್ಟೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಅದು ದೇವಾಲಯದಲ್ಲಿ ಅರ್ಚನೆ ಮಾಡೋದಕ್ಕೆ, ಅಥವಾ ದೇವಾಲಯದಲ್ಲಿ ಒಂದು ಸ್ಟೀಲ್ ಬಗೀಟ್ ಕೊಟ್ಟರೆ ಆ ಸ್ಟೀಲ್ ಬಗೀಟ್ ಅಭಿಷೇಕಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು. ಆ ರೀತಿಯ ಸಾಮಗ್ರಿಗಳು ಆ ದೇವಾಲಯಕ್ಕೆ ಯಾವುದು ಬೇಕೋ ಅದನ್ನು ನೋಡಿಕೊಂಡು ದಯವಿಟ್ಟು ದಾನ ಮಾಡಂಗಿದ್ರೆ ಮಾಡಿ. ಮಾಮೂಲಿ ಕಬ್ಬಣದ ಬಾಂಡ್ಲಿಗಳನ್ನು ಕೊಡ್ತೀರಾ, ಭಾಳಷ್ಟು ಉಪಯೋಗ ಇಲ್ಲದಂತೆ ಅದನ್ನು ವೇಸ್ಟ್ ಮಾಡ್ತಾರೆ. ಅಲ್ಲೂ ಕೂಡ ನಿಮಗೂ ಯಾವ ಪ್ರಯೋಜನ ಫಲಪುಷ್ಪ ಬರೋದಿಲ್ಲ. ದಯವಿಟ್ಟು ಯಾವ ಯಾವ ದೇವಸ್ಥಾನಕ್ಕೆ ನೀವು ಹೋಗ್ತಿರ್ತೀರಾ, ಯಾವ ದೇವಸ್ಥಾನದಲ್ಲಿ ನಿಮಗೆ ಕೊಡಬೇಕು ಅಂತ ಅನಿಸುತ್ತೆ, ಆ ದೇವಾಲಯದಲ್ಲಿ ಏನು ಬೇಕಾಗಿದೆ ಅನ್ನೋದನ್ನು ಅರ್ಥಕೊಂಡು ಸೇವೆಗೆ ಸದಾಕಾಲ ಇರುತ್ತೆ ಆ ವಸ್ತುಗಳು ಅನ್ನೋದನ್ನು ನಿಮ್ಗೆ ಕಂಡು ಬಂದರೆ ಅದನ್ನು ಕೊಟ್ಟು ಕಬ್ಬಣದಲ್ಲಿ ಭಗವಂತನಿಗೆ ಸಂತೋಷ ಪಡಿಸ್ಕೊಳ್ಳಿ. ದಯವಿಟ್ಟು ಯಾರು ಕೂಡ ವೇಸ್ಟ್ ಪದಾರ್ಥಗಳನ್ನು ಕೊಡಬೇಡಿ. ಎಷ್ಟೋ ಜನ ನಾನು ನೋಡ್ತೀನಿ, ಕಬ್ಬಿಣದ ಮಳೆಗಳನ್ನು ಕೊಟ್ಟಿರ್ತಾರೆ, ಅದು ಕುಂಬಳಕಾಯಿಗೆ ಹಾಕಿ ಚುಚ್ಚಿಬಿಟ್ಟು ಕೊಟ್ಟಿರ್ತಾರೆ. ನೀವೇ ಯೋಚನೆ ಮಾಡಿ, ಕಬ್ಬಿಣದ ಒಂದು ಮಳೆಯನ್ನು ಒಂದು ಕುಂಬಳಕಾಯಿ ಒಳಗಡೆ ಹಾಕಿ ಕೊಟ್ಟರೆ, ಚುಚ್ಚಿ ಹಾಕಿ ಕೊಟ್ಟಿರ್ತಾರೆ. ಆ ಕುಂಬಳಕಾಯಿನ ಅವರು ಅವತ್ತೇ ಯೂಸ್ ಮಾಡಿಬಿಡ್ತಾರಾ? ಒಂದು ದಿವಸ ತಗೋತಾರೋ, 2 ದಿವಸ ಆದಮೇಲೆ ಯೂಸ್ ಮಾಡ್ಕೊಳ್ತಾರೆ. ಆ ಕುಂಬಳಕಾಯಿನೂ ಕೆಟ್ಟೋಯ್ತು, ಕಬ್ಬಿಣದ್ದು ಅದು ತುಕ್ಕಿಡ್ದೋಯ್ತು, ಏನೂ ಪ್ರತಿಫಲ ಆಗಲಿಲ್ಲ. ಕೊನೆಯ ಪಕ್ಷ ಈಸ್ಕೊಂಡಿದ್ದಂಥ ಬ್ರಾಹ್ಮಣನೂ ಆ ಕುಂಬಳಕಾಯಿ ತಿನ್ನಲಿಲ್ಲ. ಸರಿಯಾಗಿ ಯೋಚನೆ ಮಾಡಿ ದಾನ ಮಾಡಿ. ದಾನ ಮಾಡುವುದು ಉತ್ತಮವಲ್ಲ, ಮಾಡಿದ ಮೇಲೆ ಅದು ಯಾರಿಗಾನೋ ಉಪಯೋಗ ಆಗಬೇಕು. ಮತ್ತು ಇದೇ ತಿಂಗಳಿನಲ್ಲಿ 27ನೇ ತಾರೀಕು ಮಂಗಳವಾರದ ದಿವಸ ಬಾದಾಮಿ ಅಮಾವಾಸ್ಯೆ ರೋಹಿಣಿ ನಕ್ಷತ್ರದಲ್ಲಿ ಶನೇಶ್ವರನ ಜಯಂತಿ ಬರೋದು. ಜ್ಯೇಷ್ಠ ಮಾಸದ ಪ್ರಾರಂಭದ ಅಮಾವಾಸ್ಯ, ವೈಶಾಖ ಮಾಸದ ಕೊನೆಯ ಅಮಾವಾಸ್ಯ ದಿನದಂದೇ ಬರುವುದು ಶನೇಶ್ವರನ ಜಯಂತಿ. ಶನೇಶ್ವರನ ಜಯಂತಿ ಶಿವರಾತ್ರಿ ಹಬ್ಬದ ದಿವಸ ಬಂತು. ಮತ್ತು ಇನ್ಯಾವತ್ತೂ ಯಾವುದಾದ್ರು ಲೆಕ್ಕ ಇಟ್ಕೊಂಡು ಹೇಳೋದು ಇಲ್ಲ. ಪುರಾಣದ ಪ್ರಕಾರದಲ್ಲೂ ಮತ್ತು ಶನಿಯ ಬಾದಾಮಿ ಅಮಾವಾಸ್ಯೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಅನ್ನುವುದು ದಾಖಲಾತಿಗಳು ಬಹಳಷ್ಟು ಇದೆ. ದಾಖಲಾತಿಗಳು ಯಾರಿಗಾದರೂ ಬೇಕಾದರೆ ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ದಾಖಲಾತಿಗಳನ್ನು ಖಂಡಿತ ಕೊಡ್ತೀನಿ ನಿಮಗೆ. ಮತ್ತು ಸೌರಾಷ್ಟ್ರ ದೇಶದಲ್ಲಿ ತಾರಾ ಮರದ ಕೆಳಗಡೆ ಬಾದಾಮಿ ಅಮಾವಾಸ್ಯೆ ದಿವಸನೇ ಹುಟ್ಟಿದ್ದು ಅನ್ನುವುದು ಸೂರ್ಯ ಪುರಾಣದಲ್ಲೂ ಇದೆ. ಶನಿಯ ಪುರಾಣದಲ್ಲಿ ಬಿಟ್ಟು ಬಿಡೋಣ, ಹೋಗಲಿ. ಸೂರ್ಯ ಪುರಾಣದಲ್ಲಿ ಇದೆ. ಕಾಶ್ಯಪ ಗೋತ್ರ ವಿಭಾಗದಲ್ಲಿ ಹುಟ್ಟಿರ್ತಕ್ಕಂಥ ಶನಿಯ ಕಾಶ್ಯಪ ಪ್ರಜಾಪತಿ ವಿಭಾಗದಲ್ಲಿ ಇರ್ತಕ್ಕಂಥ ಪುರಾಣದಲ್ಲೂ ನಾವು ಕಾಣ್ತೀವಿ, ಸಿಗುತ್ತೆ ನಮಗೆ ದಾಖಲಾತಿಗಳು. 18 ಪುರಾಣದಲ್ಲಿ ಕಾಶ್ಯಪ ಪುರಾಣ ಅನ್ನೋದು ಒಂದಿದೆ. ದಯವಿಟ್ಟು ಅದನ್ನು ನೀವು ತೆಗೆದು ನೋಡಿದ್ರೆ ಶನಿಯ ಜನನ ವಿಭಾಗ ಯಾವತ್ತಾಯಿತು ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ಸುಮ್ಮನೆ ಶಿವರಾತ್ರಿ ಹಬ್ಬದ ದಿವಸ ಬರುತ್ತೆ. ಪಂಚಾಂಗದಲ್ಲಿ ಪ್ರತಿ ಅಮಾವಾಸ್ಯೆಗಳಲ್ಲೂ ಕೂಡ ಒಂದೊಂದು ಗ್ರಹಗಳ ಜಯಂತಿ ಅನ್ನೋದು ಬರ್ತಾನೆ ಇರುತ್ತೆ. ಜನ್ಮ ಅನ್ನೋದು ಬೇರೆ, ಜಯಂತಿ ಅನ್ನೋದು ಬೇರೆ ಇರುತ್ತೆ. ಇರಲಿ, ಅದು ಸುಮ್ಮನೆ ಯಾಕೆ ನಾವು ಅದನ್ನೆಲ್ಲ ವಾದ ಮಾಡೋದು ಬೇಡ. ಪುರಾಣದಲ್ಲಿ ಇರ್ತಕ್ಕಂಥದ್ದನ್ನು ಮತ್ತು ಶನಿಯ ಇಂದಿನವರೆಗೂ ಕೂಡ ನಮ್ಮ ಹಿರೀಕರು ಹೇಗೆ ನಡ್ಸ್ಕೊಂಬಂದಿದ್ದಾರೋ ಅದನ್ನೇ ಮಾಡ್ಕೊಂಡು ಹೋಗೋದು ಸರಿ. ಇದು ಬಾದಾಮಿ ಅಮಾವಾಸ್ಯೆ ದಿವಸ ಶನೇಶ್ವರನ ಜಯಂತಿ ಇದೆ. ಅವತ್ತಿನ ದಿವಸ ಬಾದಾಮಿ ಬೀಜಗಳು, ಖರ್ಜೂರ, ಎಳ್ಳೆಣ್ಣೆ ಅಭಿಷೇಕವನ್ನು ಹೆಚ್ಚಾಗಿ ಅವತ್ತಿನ ದಿವಸ ಭಗವಂತನಿಗೆ ಮಾಡಿ, ಭಗವಂತನ ಯಾವುದೇ ದೋಷಗಳಿದ್ರೂ ಕೂಡ ಅವತ್ತಿನ ದಿವಸ ಅಮಾವಾಸ್ಯೆ ದಿವಸ ಕಾಮನ್ ಎಲ್ಲ ಅಮಾವಾಸ್ಯೆ ದಿವಸಗಳನ್ನು ಶನಿಗೆ ಎಷ್ಟು ಆರಾಧನೆ ಮಾಡಿದ್ರೂ ಕೂಡ ನಮಗೆ ಪೂರ್ಣ ಫಲವನ್ನು ಕೊಡ್ತಾನೆ. ಅಂದರೆ ಅದರಲ್ಲಿ ಬೇರೆ ವಿಶೇಷವಾಗಿ ಅವನ ಜನ್ಮದಿನ ಬಂದಾಗ ನಮ್ಗೆ ಖಂಡಿತವಾಗ್ಲೂ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ದಯವಿಟ್ಟು ಬಾದಾಮಿ ಅಮಾವಾಸ್ಯೆ ದಿವಸ ಪರಮಾತ್ಮನಿಗೆ ಸಮಸ್ತ ನಿಮಗೆ ನಿಮ್ಮ ಕೈಲಾಗುವಂಥ ಸಮಸ್ತ ಪೂಜೆಗಳನ್ನು ಮಾಡಿಕೊಂಡು ನಿಮ್ಮ ಕೈಲಾದಷ್ಟು ದಾನ ಧರ್ಮಾದಿಗಳನ್ನು ಮಾಡಿ ಅವತ್ತಿನ ದಿವಸ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸರ್ವೇ ಜನ ಸುಖಿನೋ ಭವಂತು.